ಆರು ತಿಂಗಳಿಂದ ಒಂದು ವರ್ಷದ ಒಳಗಡೆ ಮಕ್ಕಳು ಕೊಡುವಂತಹ ರಾಗಿ ಸರಿನ ಮಾಡ್ತಾಯಿದ್ದೀನಿ. ಇದಕ್ಕಿಂತ ಮುಂಚೆ ಮಕ್ಕಳಿಗೆ ಕೊಡುವಂತಹ ಸಿರಲಕ್ನ ಮನೇಲಿ ಹೇಗೆ ಮಾಡೋದು ಅಂತ ಪೋಸ್ಟ್ ಮಾಡಿದ್ದೆ. ಅದಕ್ಕೆ ತುಂಬ ಜನ ಕಮೆಂಟ್ ಮಾಡಿ ಕೇಳಿದ್ರಿ, ರಾಗಿ ಸರಿನ ಹೇಗೆ ಮಾಡೋದು ತೋರಿಸಿ ಅಂತ. ಕರೆಕ್ಟಾಗಿ ಸರಿಯಾದ ಅಳತೆಯಲ್ಲಿ ಮಾಡೋ ಕ್ರಮವಾಗಿ ಈ ಒಂದು ರಾಗಿ ಸರಿನ ಮಾಡ್ಕೊಂಬಿಟ್ರೆ ಒಂದು ನಾಲ್ಕರಿಂದ ಐದು ತಿಂಗಳಾದರೂ ನಾವು ಇದನ್ನು ಸ್ಟೋರ್ ಮಾಡ್ಕೋಬೋದು. ಇದನ್ನು ಮಾಡೋದಕ್ಕೆ ನಾನಿಲ್ಲಿ ಮೊದಲು ಒಂದು ಕಪ್ ಆಗುವಷ್ಟು ರಾಗಿನ ತಗೊಳ್ತಾ ಇದ್ದೀನಿ. ಅಂದರೆ ನಾನು ಕೆಂಪು ರಾಗಿನ ಬಳಸಿದ್ದೀನಿ. ಯಾಕೆ ಕೆಂಪು ರಾಗಿ ಬಳಸಬೇಕಂದ್ರೆ ನೋಡೋದಕ್ಕೂ ಚೆನ್ನಾಗಿ ಕಾಣಿಸುತ್ತೆ, ಹಾಗೆ ರಾಗಿ ಸರಿ ರುಚಿನೂ ಸಹ ಚೆನ್ನಾಗಾಗತ್ತೆ. ಜೊತೆಗೆ ಕ್ಲೀನ್ ಮಾಡಿರುವಂತಹ ರಾಗಿನ ತಗೊಳ್ಳಿ, ಕಲ್ಲು ಮಣ್ಣು ಏನೂ ಇರಬಾರ್ದು, ಆ ಥರ ಕ್ಲೀನ್ ಮಾಡಿರುವಂತಹ ರಾಗಿನ ಒಂದು ಕಪ್ ಆಗುವಷ್ಟು ತಗೊಂಡಿದ್ದೀನಿ. ಇದ್ರ ಜೊತೆಗೆ ಕಾಲು ಕಪ್ ಆಗುವಷ್ಟು ಗೋಧಿನ ತಗೊಳ್ತಾ ಇದ್ದೀನಿ. ಗೋಧಿನೂ ಅಷ್ಟೇ ಪ್ರತಿಯೊಂದನ್ನು ಸಹ ಕ್ಲೀನ್ ಮಾಡಿ ಇಟ್ಕೊಂಡಿರುವಂತಹ ಪದಾರ್ಥಗಳು, ಕಾಳು ಗೋಧಿ ಎಲ್ಲನೂ ಅಷ್ಟೇ. ಇವಾಗ ಇದಕ್ಕೆ ಎರಡು ಸ್ಪೂನ್ ಆಗುವಷ್ಟು ಹೆಸರು ಕಾಳನ್ನು ಹಾಕ್ಕೊಂಡಿದ್ದೀನಿ. ಒಂದು ಸ್ಪೂನ್ ಆಗುವಷ್ಟು ಕಡಲೆಕಾಳನ್ನು ಹಾಕ್ಕೋಬೇಕು. ನಾವು ಮಾಡ್ತಾ ಇರೋದು ರಾಗಿ ಸರಿಯಾಗಿರೋದ್ರಿಂದ ರಾಗಿ ಜಾಸ್ತಿ ಇದ್ದರೆ ಇನ್ನು ಬೇರೆದೆಲ್ಲ ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲೇ ಇರಬೇಕು. ಜೊತೆಗೆ ಏನಂದರೆ ಕಾಳುಗಳನ್ನ ಜಾಸ್ತಿ ಹಾಕ್ಕೊಂಡ್ಬಿಟ್ರೆ ಮಗುಗೆ ಡೈಜೆಷನ್ ಆಗೋದಕ್ಕೆ ಅಥವಾ ಜೀರ್ಣ ಆಗೋದಕ್ಕೆ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ಸೇರಿಸ್ಕೊಂಡಿದ್ದೀನಿ. ಇದಕ್ಕೆ ಇವಾಗ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಒಂದೆರಡು ಮೂರು ಸಲ ಚೆನ್ನಾಗಿ ಉಜ್ಜಿ ತೊಳೆದು ಇದರಲ್ಲಿರುವಂತಹ ನೀರನ್ನು ಸಪ್ರೇಟ್ ಮಾಡ್ಕೋಬೇಕು. ಯಾವ ಥರ ತೊಳಿಬೇಕಂದ್ರೆ ನೋಡಿ, ಇವಾಗ ನಾನು ನೀರು ಹಾಕಿ ತೋರಿಸ್ತಾ ಇದ್ದೀನಿ. ನೀರು ಎಷ್ಟು ಕ್ಲೀನಾಗಿ ಕಾಣಿಸ್ತಾ ಇದೆ ಅಲ್ವಾ? ಆ ರೀತಿ ಧೂಳೆಲ್ಲ ಹೋಗೋವರೆಗೂ ರಾಗಿನೆಲ್ಲ ಚೆನ್ನಾಗಿ ತೊಳೆದು ಈಗ ನೀರನ್ನು ಸೇರಿಸಿ ಇದನ್ನು ಒಂದು ದಿನ ಪೂರ್ತಿ ನೆನೆ ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ಟ್ವೆಂಟಿ ಫೋರ್ ಅವರ್ಸ್ ಇದನ್ನು ನೆನೆ ಹಾಕ್ಕೋಬೇಕಾಗತ್ತೆ. ಮಾರನೇ ದಿನ ಬೆಳಿಗ್ಗೆ ರಾಗಿ ಕಾಳುಗಳು ಎಲ್ಲ ಚೆನ್ನಾಗಿ ನೆಂದಿರುತ್ತೆ. ಹೆಸರು ಕಾಳನ್ನು ಸ್ವಲ್ಪ ಈ ರೀತಿ ಕೈಯಲ್ಲಿ ಚಿವುಟು ನೋಡಬೇಕು. ಬೇಳೆ ಸಪ್ರೇಟ್ ಆಗ್ತಾ ಇದೆ ಅಂತಂದರೆ ಸರಿಯಾಗಿ ನೆಂದಿದೆ ಅಂತ ಅರ್ಥ. ಈಗ ನೆನೆಸಿರುವಂತಹ ಕಾಳನ್ನು ಒಂದು ಜರಡಿಗೆ ಹಾಕ್ಕೊಂಡು ಅದರಲ್ಲಿರುವಂತಹ ನೀರೆಲ್ಲ ಕಂಪ್ಲೀಟಾಗಿ ಡ್ರಾಪ್ ಆಗೋವರೆಗೂ ಬಿಡಬೇಕು. ನೀರು ಪೂರ್ತಿಯಾಗಿ ಹೋದ್ಮೇಲೆ ಒಂದು ಬಿಳಿ ಬಟ್ಟೆಗೆ ಹಾಕ್ಕೊಳ್ತಾ ಇದ್ದೀನಿ. ಆದಷ್ಟು ಕಾಟನ್ ಬಟ್ಟೆ, ಬಿಳಿ ಬಟ್ಟೆನ ಬಳಸಿ. ಕಲರ್ ಬಟ್ಟೆನ ಯೂಸ್ ಮಾಡಿದ್ರೆ ಅದರಲ್ಲಿ ಕೆಮಿಕಲ್ಸ್ ಇರುತ್ತೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಬಿಳಿ ಬಟ್ಟೆಗೆ ಈ ರೀತಿಯಾಗಿ ಕಾಳುಗಳನ್ನೆಲ್ಲ ಹಾಕಿ ಒಂದು ಗಂಟನ್ನು ಹಾಕಿ ಮೊಳಕೆ ಬರೋದಕ್ಕೆ ಬಿಡಬೇಕು. ಇದು ಮೊಳಕೆ ಬರೋದಕ್ಕೆ ಎರಡು ದಿನ ಸಮಯ ತಗೊಳುತ್ತೆ. ಯಾಕೆ ಅಂತ ಅಂದರೆ ರಾಗಿ ಗೋಧಿ ಹಾಕಿರೋದ್ರಿಂದ ಮೊಳಕೆ ಬರೋದು ಸ್ವಲ್ಪ ಲೇಟ್ ಆಗುತ್ತೆ. ಅದಕ್ಕೋಸ್ಕರ ಎರಡು ದಿನ ಇದನ್ನು ಬೆಚ್ಚಗಿರುವಂತಹ ಜಾಗದಲ್ಲಿ ಇಟ್ಬಿಟ್ರೆ ಚೆನ್ನಾಗಿ ಮೊಳಕೆ ಬಂದಿರುತ್ತೆ. ಇವಾಗ ನಾನು ಎರಡು ದಿನದ ನಂತರ ತೋರಿಸ್ತಾ ಇದ್ದೀನಿ ನೋಡಿ, ಕಾಳೆಲ್ಲ ಯಾವ ರೀತಿಯಾಗಿ ಮೊಳಕೆ ಬಂದಿರುತ್ತೆ ಅಂತ. ಕಾಳುಗಳಲ್ಲಿ ನೀರು ಸಮೇತ ನಾವು ಮೊಳಕೆ ಬರೋದಕ್ಕೆ ಇಟ್ಬಿಟ್ರೆ ಕಾಳುಗಳೆಲ್ಲ ಸ್ಮೆಲ್ ಬಂದು ಹಾಳಾಗಿಬಿಡುತ್ತೆ. ಅದಕ್ಕೋಸ್ಕರ ನೀರನ್ನೆಲ್ಲ ಪೂರ್ತಿ ತೆಗೆದು ನಂತರ ಮೊಳಕೆ ಬರೆಸ್ಕೊಂಡ್ರೆ ಒಳ್ಳೆಯದು. ನೋಡಿ ಎಷ್ಟು ಚೆನ್ನಾಗಿ ಎಲ್ಲ ಕಾಳುಗಳು ಸಹ ಯಾವ ರೀತಿ ಮೊಳಕೆ ಬಂದಿದೆ ಅಂತ. ಇಷ್ಟು ಮೊಳಕೆ ಬರಬೇಕು, ಇದಕ್ಕಿಂತ ಜಾಸ್ತಿ ಮೊಳಕೆ ಬಂದುಬಿಟ್ರೆ ಸ್ವಲ್ಪ ಸಿಹಿ ಬಂದುಬಿಡುತ್ತೆ. ಅದಕ್ಕೋಸ್ಕರ ಇಷ್ಟು ಮೊಳಕೆ ಬಂದರೆ ಸಾಕಾಗತ್ತೆ. ಇವಾಗ ಇದನ್ನು ಸೈಡಲ್ಲಿ ತೆಗೆದಿಟ್ಕೊಂಡು ಮತ್ತೊಂದು ಬೌಲ್ಗೆ ನಾನಿಲ್ಲಿ ಎರಡು ಸ್ಪೂನ್ ಆಗೋಷ್ಟು ಮಸೂರ್ ದಾಲ್ನ ಹಾಕ್ಕೊಳ್ತಾ ಇದ್ದೀನಿ. ಇದ್ರ ಜೊತೆಗೇ ಎರಡು ಸ್ಪೂನ್ ಆಗೋಷ್ಟು ಹೆಸರುಬೇಳೆ, ಎರಡು ಸ್ಪೂನ್ ಆಗೋಷ್ಟು ಸಣ್ಣಕ್ಕಿ ಅಂದರೆ ಸೋನಾ ಮಸೂರಿ ಅಕ್ಕಿನ ಹಾಕ್ಕೊಂಡಿದ್ದೀನಿ.
ಇದಕ್ಕೆ ಇವಾಗ ಒಂದು ಸ್ಪೂನ್ ಆಗುವಷ್ಟು ಕಡಲೆಕಾಯಿ ಬೀಜನ ಹಾಕ್ಕೊಳ್ತಾ ಇದ್ದೀನಿ. ಜೊತೆಗೆ ಮೂರು ಗೋಡಂಬಿ, ಹಾಗೆ ಮೂರು ಬಾದಾಮಿ, ಮೂರು ಒಣ ಖರ್ಜೂರನ ಜಜ್ಜಿ ಅದರಲ್ಲಿರುವಂತಹ ಬೀಜನೆಲ್ಲ ತೆಗೆದು ಹಾಕ್ಕೊಂಡಿದ್ದೀನಿ. ಡ್ರೈ ಫ್ರೂಟ್ಸ್ನೆಲ್ಲ ತುಂಬ ಜಾಸ್ತಿ ಹಾಕೋಬಾರ್ದು. ಬೇಳೆ, ಡ್ರೈ ಫ್ರೂಟ್ಸ್ ಇದನ್ನೆಲ್ಲ ಜಾಸ್ತಿ ಹಾಕಿಬಿಟ್ರೆ ಮೊದಲೇ ಹೇಳ್ದಂಗೆ ಜೀರ್ಣ ಆಗಲ್ಲ ಮಕ್ಕಳಿಗೆ. ಅದಕ್ಕೋಸ್ಕರ ಸ್ವಲ್ಪ ಪ್ರಮಾಣದಲ್ಲೇ ಹಾಕ್ಕೊಳ್ಳಿ. ಲಾಸ್ಟ್ ಟೈಮ್ ವೀಡಿಯೋ ಹಾಕಿದಾಗ ಕೆಲವೊಬ್ಬರು ತುಂಬ ಕಮೆಂಟ್ ಮಾಡಿದ್ರಿ, ಲೋಟಸ್ ಸೀಡ್ಸ್ ಹಾಕ್ಬೋದಾ ಅಥವಾ ಮೆಲನ್ ಸೀಡ್ಸ್ ಹಾಕ್ಬೋದಾ ಅಂತ. ಅದನ್ನೆಲ್ಲ ಹಾಕೋದ್ರಿಂದ ಮಕ್ಕಳಿಗೆ ಜೀರ್ಣ ಆಗಲ್ಲ. ಅದಕ್ಕೋಸ್ಕರ ಇದಿಷ್ಟೇ ಸಾಕು. ಇದಿಷ್ಟನ್ನ ಫಸ್ಟು ಕೊಟ್ಟು ಮಕ್ಕಳು ಜೀರ್ಣ ಮಾಡಿಕೊಂಡ್ರು ಅಂತ ಅಂದರೆ ನೆಕ್ಸ್ಟ್ ನಿಮಗೆ ಯಾವ ಥರ ಕಾಳುಗಳು ಬರುತ್ತೆ, ಯಾವ ಥರ ಡ್ರೈ ಫ್ರೂಟ್ಸ್ ಇಷ್ಟ ಆಗುತ್ತೆ ಅದನ್ನು ಹಾಕಿ ಮಾಡ್ಕೋಬೋದು. ಈಗ ಬೇಳೆಕಾಳನ್ನೆಲ್ಲ ಚೆನ್ನಾಗಿ ತೊಳೆದು ಒಂದು ಬಟ್ಟೆಗೆ ಹಾಕಿ ಅದರಲ್ಲಿರುವಂತಹ ನೀರನ್ನೆಲ್ಲ ಡ್ರೈ ಆಗೋವರೆಗೂ ಚೆನ್ನಾಗಿ ಒರೆಸ್ಬಿಟ್ಟು ಇದನ್ನು ಮೊಳಕೆ ಬಂದಿರುವಂತಹ ಕಾಳಿಗೆ ಸೇರಿಸ್ತಾ ಇದ್ದೀನಿ. ಇದನ್ನೊಂದ್ಸಲ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಬಿಸಿಲಲ್ಲಿ ಅಥವಾ ಫ್ಯಾನ್ ಗಾಳೀಲಿ ಚೆನ್ನಾಗಿ ಒಣಗಿಸ್ಕೋಬೇಕು. ಹೊರಗಡೆ ಅಥವಾ ಒಳಗಡೆ ಎಲ್ಲಿ ಒಣಗಿಸಿದ್ರು ಸಹ ಒಂದು ಬಟ್ಟೆನ ಮುಚ್ಚಿ ಒಣಗಿಸ್ಕೊಳ್ಳಿ, ಧೂಳೇನು ಬೀಳಲ್ಲ. ಈಗ ಬಿಸಿಲಿಲ್ಲದೆ ಇರೋ ಕಾರಣ ಮನೆ ಒಳಗಡೆನೆ ಒಂದು ಮೂರು ದಿನ ಇದನ್ನು ಒಣಗಿಸ್ಕೋಬೇಕು. ಚೆನ್ನಾಗಿ ಇದನ್ನು ಒಣಗಿಸ್ಕೊಳ್ಳೋದ್ರಿಂದ ಪೌಡರ್ನ ನಾವು ತುಂಬ ದಿನಗಳವರೆಗೆ ಸ್ಟೋರ್ ಮಾಡ್ಕೋಬೋದು, ಹಾಳಾಗಲ್ಲ, ಹಾಗೆ ಹುಳ ಬರಲ್ಲ. ನೋಡಿ, ಈಗ ಕಾಳೆಲ್ಲ ಚೆನ್ನಾಗಿ ಒಣಗಿದೆ. ಇದನ್ನೆಲ್ಲ ಸ್ವಲ್ಪ ಚೆನ್ನಾಗಿ ಹುರ್ಕೋಬೇಕು. ನಾನು ಹುರಿದಿರುವಂತಹ ವಿಡಿಯೋ ಡಿಲೀಟ್ ಆಗೋಗಿದೆ, ಹಾಗಾಗಿ ಹಾಗೆ ಹೇಳ್ತಾ ಇದ್ದೀನಿ. ಬಾಣಲೆಗೆ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಇದನ್ನು ಹುರಿದು ಸ್ವಲ್ಪ ತಣ್ಣಗಾದ ಮೇಲೆ ಮಿಕ್ಸರ್ ಜಾರ್ಗೆ ಹಾಕಿ ಬ್ಯಾಚ್ ವೈಸ್ ಆಗಿ ನಾನಿಲ್ಲಿ ಪೌಡರ್ ಮಾಡ್ಕೊಂಡಿದ್ದೀನಿ. ತುಂಬ ಜಾಸ್ತಿ ಕ್ವಾಂಟಿಟಿಲಿ ಮಾಡೋರಾದರೆ ಮಿಲ್ಗೆ ಹೋಗಿ ಪೌಡರ್ ಮಾಡಿಸ್ಕೋಬೋದು. ನಮ್ಮನೇಲಿ ರಾಗಿ ಸರಿ ತಿನ್ನೋ ಅಂತಹ ಪುಟ್ಟ ಮಕ್ಕಳಿಲ್ಲ, ಹಾಗಾಗಿ ನಾನು ಸ್ವಲ್ಪ ಪ್ರಮಾಣದಲ್ಲಿ ಮಾಡಿರೋದ್ರಿಂದ ಮಿಕ್ಸಿಲಿ ಮಾಡ್ಕೊಂಡಿದ್ದೀನಿ. ಅಗಲವಾಗಿರುವಂತಹ ಒಂದು ಬೌಲ್ ಇಟ್ಕೊಂಡು ಅದ್ರ ಮೇಲ್ಗಡೆ ಈ ರೀತಿ ಒಂದು ಕಾಟನ್ ಬಟ್ಟೆನ ಹಾಕಿ ಕಟ್ಕೋಬೇಕು. ನಂತರ ಮಾಡಿರುವಂತಹ ರಾಗಿ ಸರಿ ಪುಡಿನ ಈ ರೀತಿಯಾಗಿ ಬಟ್ಟೆಲೇ ಜರಡಿ ಆಡ್ಕೋಬೇಕಾಗತ್ತೆ. ಆಗ ನಮಗೆ ಪೂರ್ತಿ ನುಣ್ಣಗಿರುವಂತಹ ಪೌಡರ್ ಕೆಳಭಾಗದಲ್ಲಿ ಹೋಗಿ ಈ ರೀತಿ ತರಿಯಾಗಿರುವಂತಹ ಪೌಡರ್ ಮೇಲ್ಭಾಗಕ್ಕೆ ಬರುತ್ತೆ. ಇದನ್ನು ವೇಸ್ಟ್ ಮಾಡ್ಕೊಳ್ದೆ ರಾಗಿ ಮುದ್ದೆ ಮಾಡುವಂತಹ ಹಿಟ್ಟಿಗೆ ಮಿಕ್ಸ್ ಮಾಡ್ಕೋಬೋದು. ಮಕ್ಕಳಿಗೆ ನಾವು ಮಾಡ್ತಾ ಇರೋದ್ರಿಂದ ಬಟ್ಟೆನೂ ಅಷ್ಟೇ ಪ್ಯೂರ್ ಕಾಟನ್ ಬಟ್ಟೆ ಅಥವಾ ಅನ್ಬ್ಲೀಚ್ ಮಸ್ಲಿನ್ ಕ್ಲಾತ್ ಅಂತ ಬರುತ್ತೆ, ಅದನ್ನು ಬಳಸ್ಕೊಳ್ಳಿ. ನಾನು ಬಳಸಿರುವಂಥದ್ದು ಮಸ್ಲಿನ್ ಕ್ಲಾತ್. ಇದ್ರದ್ದು ಲಿಂಕ್ ಏನಾದರೂ ಬೇಕಿದ್ದರೆ ಡಿಸ್ಕ್ರಿಪ್ಷನಲ್ಲಿರುತ್ತೆ, ಹೋಗಿ ಚೆಕ್ಔಟ್ ಮಾಡಿ ನೋಡಿ. ಈಗ ನೋಡಿ ಪೌಡರ್ ತೋರಿಸ್ತಾ ಇದ್ದೀನಿ, ಎಷ್ಟು ನುಣ್ಣಗೆ ಯಾವ ಥರ ಪೌಡರ್ ಇದೆ ಅಂತ. ಕೆಂಪು ರಾಗಿ ಬಳಸಿರೋದ್ರಿಂದ ನಿಮಗೆ ಅಷ್ಟಾಗಿ ಕಪ್ಪು ಕಾಣಿಸಲ್ಲ, ಸ್ವಲ್ಪ ಬಿಳಿ ಬಿಳಿಯಾಗಿಯೇ ಇರುತ್ತೆ. ಕಪ್ಪು ರಾಗಿ ಬಳಸಿದ್ರೆ ಮಾತ್ರ ನಿಮಗೆ ಸ್ವಲ್ಪ ಕಪ್ಪು ಕಲರಲ್ಲಿ ಬರುತ್ತೆ. ಇದನ್ನು ಯಾವುದಾದ್ರೂ ಗ್ಲಾಸ್ ಕಂಟೈನರ್ಗೆ ಹಾಕಿ ನೀವು ಸ್ಟೋರ್ ಮಾಡ್ಕೋಬೋದು. ಹೊರಗಡೆ ಇಡೋದಾದರೆ ಒಂದು ತ್ರೀ ಫೋರ್ ಮಂತ್ಸ್ ಇಟ್ಕೋಬೋದು. ಫ್ರಿಜ್ಜಲ್ಲಿ ಇಡ್ತೀನಿ ಅಂತ ಅಂದರೆ ಸಿಕ್ಸ್ ಟು ಏಯ್ಟ್ ಮಂತ್ಸ್ ಇದನ್ನು ಸ್ಟೋರ್ ಮಾಡ್ಕೋಬೋದು. ಈಗ ಮಾಡಿರುವಂತಹ ರಾಗಿ ಸರಿ ಹಿಟ್ಟನ್ನು ಒಂದೆರಡು ಸ್ಪೂನ್ ಆಗುವಷ್ಟು ಒಂದು ಬೌಲ್ಗೆ ಹಾಕ್ಕೊಂಡು ಒಂದು ಸ್ಪೂನ್ ಆಗುವಷ್ಟು ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಎಳೆ ಮಕ್ಕಳಿಗೆ ಕೊಡೋರಾದರೆ ಬೆಲ್ಲ ಎಲ್ಲ ಹಾಕೋಬಾರ್ದು, ಬೇಕಂದರೆ ಚಿಟಿಕೆ ಉಪ್ಪನ್ನು ಸೇರಿಸ್ಕೋಬೋದು. ಮೊದಲೇ ಹೇಳ್ದಂಗೆ ನಮ್ಮ ಮನೇಲಿ ಮಕ್ಕಳು ಯಾರೂ ಇಲ್ಲ ರಾಗಿ ಸರಿ ತಿನ್ನೋಂಥವ್ರು, ಅದಕ್ಕೋಸ್ಕರ ನಾನಿಲ್ಲಿ ಸ್ವಲ್ಪ ಬೆಲ್ಲನ ಸೇರಿಸ್ಕೊಂಡಿದ್ದೀನಿ. ಬೆಲ್ಲ ಅಥವಾ ಉಪ್ಪು ಯಾವುದನ್ನು ಹಾಕ್ಕೊಳ್ದೆ ಕೆಲವೊಬ್ಬರು ಸಪ್ಪೆ ಮಾಡ್ತಾರೆ, ಆ ಥರನೂ ಸಹ ಮಾಡ್ಕೋಬೋದು. ಎರಡು ಸ್ಪೂನ್ ಆಗುವಷ್ಟು ರಾಗಿ ಸರಿಗೆ ನಾನಿಲ್ಲಿ ದೊಡ್ಡ ಲೋಟದಲ್ಲಿ ಒಂದು ಲೋಟ ಆಗುವಷ್ಟು ನೀರನ್ನು ಹಾಕ್ಕೊಂಡು ಮೊದಲು ಗಂಟು ಇಲ್ಲದಿರೋ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಂತರ ಸ್ಟವ್ ಮೇಲಿಟ್ಟು ಇದನ್ನು ಈ ರೀತಿ ಮಿಕ್ಸ್ ಮಾಡ್ಕೊಳ್ತಾ ಬರಬೇಕು. ಕಾಳು ಎಲ್ಲ ಹಾಕಿರೋದ್ರಿಂದ ಹಿಟ್ಟು ತುಂಬ ಬೇಗ ಗಂಟಾಗೋ ಚಾನ್ಸ್ ಇರುತ್ತೆ. ಅದಕ್ಕೋಸ್ಕರ ಪದೇ ಪದೇ ಇದನ್ನು ಈ ರೀತಿಯಾಗಿ ತಿರುಗಿಸ್ಕೊಳ್ತಾ ಬಂದರೆ ಒಂದು ಹತ್ತು ನಿಮಿಷದ ನಂತರ ರಾಗಿ ಸರಿ ಹಿಟ್ಟು ನಮಗೆ ಸ್ವಲ್ಪ ಗಟ್ಟಿ ಆಗ್ತಾ ಒಂದು ಟೆಕ್ಸ್ಚರಲ್ಲಿ ಬರುತ್ತೆ. ನೋಡಿ, ಈ ಥರ ಬರುತ್ತೆ. ಈ ಹದ ಬಂದಮೇಲೆ ಸ್ಟವ್ನ ಪೂರ್ತಿ ಲೋ ಫ್ಲೇಮಲ್ಲಿ ಇಟ್ಕೊಂಡು ಮತ್ತೆ ಒಂದು ಐದು ನಿಮಿಷ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಬರಬೇಕು. ತುಂಬ ಎಳೆ ಮಗುವಿಗೆ ಸ್ಟಾರ್ಟಿಂಗ್ ತಿನ್ನಿಸ್ತಾ ಇದ್ದೀರಾ ಅಂತ ಅಂದರೆ ಇಷ್ಟು ತೆಳುವಾಗಿ ತಿನ್ನಿಸ್ಬೇಕಾಗತ್ತೆ. ಒಂಬತ್ತು ತಿಂಗಳ ನಂತರ ತಿನ್ನಿಸ್ತಾ ಇದ್ದೀರಾ ಅಂತ ಅಂದರೆ ಸ್ವಲ್ಪ ಗಟ್ಟಿಯಾಗಿ ಮಾಡಿಕೊಂಡು ತಿನ್ನಿಸ್ಬೇಕು. ಬಿಸಿ ಇದ್ದಾಗ ಸ್ವಲ್ಪ ತೆಳುವಾಗಿದೆ ಅಂತ ಅನಿಸುತ್ತೆ, ತಣ್ಣಗೆ ಆಗ್ತಾ ಆಗ್ತಾ ಇನ್ನೂ ಸ್ವಲ್ಪ ಗಟ್ಟಿ ಆಗುತ್ತೆ. ಕೆಲವೊಬ್ಬರು ಕೇಳ್ತೀರಾ ಎಷ್ಟು ಸ್ಪೂನ್ ರಾಗಿ ಸರಿನ ಹಾಕೋಬೇಕು ಅಂತ. ನೀವು ಸ್ಟಾರ್ಟಿಂಗ್ ಮಗುಗೆ ಈಗ ತಿನ್ನಿಸ್ತಾ ಇದ್ದೀರಾ ಅಂತ ಅಂದರೆ ಮೊದಲು ಅರ್ಧ ಸ್ಪೂನ್ ಆಗೋಷ್ಟು ರಾಗಿ ಸರಿ ಹಿಟ್ಟನ್ನು ಹಾಕ್ಕೊಂಡು ಮಾಡ್ಕೋಬೇಕು. ಮಗು ಚೆನ್ನಾಗಿ ತಿಂತಾ ಇದೆ, ಜೀರ್ಣ ಆಗ್ತಾ ಇದೆ ಅಂತ ಅಂದರೆ ದಿನೇ ದಿನೇ ಅರ್ಧ ಸ್ಪೂನಿಂದ ಮುಕ್ಕಾಲು ಸ್ಪೂನ್, ಒಂದು ಸ್ಪೂನ್ ಈ ರೀತಿಯಾಗಿ ಜಾಸ್ತಿ ಮಾಡ್ಕೊಳ್ತಾ ಹೋಗಬೇಕು. ಇನ್ನು ಕೆಲವೊಬ್ರು ಕೇಳ್ತೀರಾ ಆರು ತುಂಬಿದ ಮೇಲೆ ತಿನ್ನಿಸ್ಬೇಕಾ ಅಂತ. ಐದು ತಿಂಗಳು ತುಂಬಿ ಒಂದು ವಾರ ಹತ್ತು ದಿನ ಆಗಬೇಕು. ಅಂದರೆ ಆರನೇ ತಿಂಗಳು ಸ್ಟಾರ್ಟ್ ಆಗಿ ಒಂದು ವಾರ ಹತ್ತು ದಿನ ಆದಮೇಲೆ ಈ ರಾಗಿ ಸರಿನ ಕೊಡೋದಕ್ಕೆ ಸ್ಟಾರ್ಟ್ ಮಾಡಬೇಕಾಗತ್ತೆ. ಮಗು ತಿಂತಾ ಇದೆ, ಇಷ್ಟಪಡ್ತಾ ಇದೆ ಅಂತ ತುಂಬ ಜಾಸ್ತಿ ಕ್ವಾಂಟಿಟಿಲೂ ಸಹ ತಿನ್ನಿಸ್ಬಾರ್ದು, ಜೀರ್ಣ ಆಗೋದಕ್ಕೆ ಕಷ್ಟ ಆಗುತ್ತೆ. ಇನ್ನು ಲಾಸ್ಟ್ ಟೈಮಲ್ಲಿ ಮಾಡಿದಂತಹ ಸೆರೆಲಕ್ನ ಇಷ್ಟಪಟ್ಟು ತುಂಬ ಜನ ಕಮೆಂಟ್ ಮಾಡಿದ್ರಿ, ನನ್ನ ಮಗು ನೀವು ಮಾಡಿರುವಂತಹ ಸೆರೆಲಕ್ನ ಮಾಡಿಕೊಟ್ಟಿದ್ದೆ, ಇಷ್ಟಪಟ್ಟು ತಿಂತಾ ಇದೆ ಅಂತ. ನಿಮ್ಮೆಲ್ಲರಿಗೂ ತುಂಬ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಜೊತೆಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಶೇರ್ ಮಾಡಿ. ಈ ವಿಡಿಯೋ ಬಗ್ಗೆ ನಿಮಗೇನೇ ಡೌಟ್ ಇದ್ದರೂ ಕಮೆಂಟಲ್ಲಿ ಕೇಳಿ, ಖಂಡಿತವಾಗ್ಲೂ ಇದಕ್ಕೆ ಉತ್ತರ ಕೊಟ್ಟೇ ಕೊಡ್ತೀನಿ. ಸೊ ನಾಳೆ ಮತ್ತೆ ಹೊಸ ವಿಡಿಯೋ ಹೊಸ ರೆಸಿಪಿ ಜೊತೆ ಸಿಗೋಣ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ.